ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತಿನ ಪೋಸ್ಟ್ ಮಾರ್ಕೆಟ್ ಮಾಡ್ತಾ ಇದ್ದೀನಿ because market ನಲ್ಲಿ ಯಾವ ರೀತಿ ರ್ಯಾಲಿ ಬಂದಿದೆ ನೋಡಿ. Because ಇವನ್ ಶುಕ್ರವಾರ, ಶನಿವಾರ, ರವಿವಾರ ಮೂರು ದಿನ ರಜೆ ಇದೆ. ಓಕೆ, ಸೊ ಪೋಸ್ಟ್ ಮಾರ್ಕೆಟ್ ನಲ್ಲಿ ಏನೇನ್ ಡಿಸ್ಕಷನ್ ಮಾಡ್ತೀವಿ ಅಂದ್ರೆ, ನಾವು ನಿನ್ನೆ ಲೆವೆಲ್ ಏನ್ ಹಾಕೊಂಡಿದ್ದೀವಲ್ಲ, whether they have succeeded or not ಅನ್ನ ತಿಳ್ಕೊಳ್ಳಿಕ್ಕೆ ನಾವು ಇವತ್ತು ಲೈವ್ ನಲ್ಲಿ ವರ್ಕ್ ಮಾಡ್ತಾ ಇದೀವಿ. ಓಕೆ, ಪೋಸ್ಟ್ ಮಾರ್ಕೆಟ್ ವರ್ಕ್ ಮಾಡ್ತಾ ಇದೀವಿ. ಸೊ ನೀನೇನ್ ಡಿಸ್ಕಷನ್ ಮಾಡಿದೆ sir, twenty two thousand two hundred ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡ್ರೆ, ಮತ್ತೆ ಇನ್ನೊಂದು ಈ ಟ್ರೆಂಡ್ ಲೈನ್ ಕೂಡ ಹಾಕೊಂಡಿದ್ವಿ, watch it here. So trend line ಕೂಡ ಹಾಕೊಂಡಿದ್ವಿ, ಟ್ವೆಂಟಿ ಟೂ ಹಂಡ್ರೆಡ್ ಕೂಡ ವಿಚಾರ ಮಾಡ್ತಿದ್ವಿ. ವೈ? Because important resistance ತರ ಕೆಲಸ ಮಾಡ್ತದೆ ಮಾರ್ಕೆಟ್. ಇದನ್ನ ದಾಟಿದ್ರೆ ನಿಮ್ಗೊಂದು ಫ್ರೀ ವೇ ಸಿಗುತ್ತೆ ಅಂತ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಹೈಯರ್ ಲೋ ಆದ್ರೆ ಗೆಟ್ ಸಿ ಮಾರ್ಕೆಟ್ ನಿಮ್ಗೆ ಸಿಕ್ಕ ಅಥವಾ ಇಲ್ವಾ ಪೊಸಿಷನ್ಸ್ ಅನ್ನ ನೋಡ್ಕೊಳ್ರಿ. ಸಿ ಮಾರ್ಕೆಟ್ ನಮಗೆ ಓಪನಿಂಗ್ ಸರ್ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ, ಅಂಡ್ ಸಿ ಸ್ವಲ್ಪ ಹಾಲ್ಟ್ ಆಯ್ತು, ಆಮೇಲೆ ಕಂಟಿನ್ಯೂಸ್ಲಿ ಮೇಲ್ಗಡೆ. ಸೊ ಟೋಟಲಿ ಮಾರ್ಕೆಟ್ ಪ್ರತಿಯೊಂದು ಡಿಪ್ಗೆ ಬಾಯಿಂಗ್ ಅಪರ್ಚುನಿಟಿ ಸಿಗ್ತದೆ. ಅಂಡ್ ನಾವು ವಿಚಾರ ಮಾಡಿದ್ವಿ ಸರ್, ಇದೊಂದು ಲೆವೆಲ್ ಕೂಡ ಡಿಸ್ಕಷನ್ ಮಾಡಿದ್ವಿ. See here market exactly twenty two thousand three hundred three fifty ಒಳಗಡೆ ಎಷ್ಟು ಫೈಟ್ ಆಗ್ತದೆ, ನಮ್ಮ ಲೆವೆಲ್ ಏನ್ ಡ್ರಾ ಮಾಡಿದ್ವಲ್ಲ ಎಷ್ಟು ನೀಟಾಗಿ ಕರೆಕ್ಟ್ ಆಗಿ ಮಾಡಿದ್ವಿ ಅಂತ ನೋಡ್ಕೊಳ್ರಿ. ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡ ಮತ್ತೆ ಬ್ರೇಕ್ಔಟ್ ಮಾಡ್ದ, around five hundred level all time high ಸಮೀಪ ಕೂಡ ಹೋಗಿ ಬಂದಿದ್ದಾನೆ. ಸೊ ನಮ್ಮ ಅನಾಲಿಸಿಸ್ ನಾವು ಏನ್ ಮಾಡಿದ್ವಿ, ಲೈನ್ಸ್ ಡ್ರಾ ಮಾಡ್ಕೊಂಡಿದ್ವಿ, everything was proper and perfect ಆಗಿತ್ತು. ಸೊ ಅದ್ರ ಆಧಾರದ ಮೇಲೆ ನೀವು ದುಡ್ಡು ಕೂಡ ಸೂಪರ್ ಆಗಿ ಮಾಡ್ಕೊಂಡಿದ್ದೀರಿ ಅಂತ ಕೂಡ ತಿಳ್ಕೊಡ್ತೀನಿ. So let see here in case about bank Nifty discussion ಮಾಡಿದ್ವಿ. See here forty seven thousand level sir ನಾವು ನೀವು ಡಿಸ್ಕಷನ್ ಮಾಡಿದ್ದು. ನಿನ್ನೆ ಏನ್ ಮಾಡಿದ್ವಿ, ಈ ಲೈನ್ ಅನ್ನ ಡ್ರಾ ಮಾಡಿಟ್ಕೊಂಡಿದ್ವಿ. ಮೇಜರ್ ರೆಸಿಸ್ಟೆನ್ಸ್ ಲೈನ್ ಇದೆ, ಮಾರ್ಕೆಟ್ ಇದನ್ನ ದಾಟಿದ್ರೆ ನಿಮ್ಗೊಂದು ಫ್ರೀ ವೇ ಸಿಗುತ್ತೆ, ಈಸಿ ಇರುತ್ತೆ ಟ್ರೇಡ್ ಅಂತ ಡಿಸ್ಕಷನ್ ಮಾಡಿದ್ವಿ. ಸಿ ಮಾರ್ಕೆಟ್ ಓಪನಿಂಗ್ ಓಪನಿಂಗ್ ನೇ ಮಾರ್ಕೆಟ್ ಏನ್ ಮಾಡದ, ನಿಮಗೆ ಪ್ರತಿಯೊಂದು ಹೈಯರ್ ಲೋಗೆ ಎಂಟ್ರಿ ಕೊಡ್ತಾ ಹೋಗಿದೆ. See here break and markets ಹೋದ ಮೇಲ್ಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡದ ನೋಡ್ಕೊಳ್ಳಿ. ಇಲ್ಲಿ entry, stop loss and again go and market ನೋಡಿ ಸ್ವಲ್ಪ ಏನ್ ಮಾಡದ, ಕರೆಕ್ಷನ್ ತಗೊಂಡ, ಮತ್ತೆ ಮಾರ್ಕೆಟ್ ಬ್ರೇಕ್ಔಟ್. ಈ ರೀತಿ ಪೋಲ್ ಅಂಡ್ ಫ್ಲಾಗ್ ರೀತಿ ಪೊಸಿಷನ್ಸ್ ಮಾಡ್ದ ಮಾಡ್ತಾ market forty seven three hundred four hundred ವರೆಗೂ ಹೋಗಿದ್ದಾನೆ. At the end of the day market ಈ ರೀತಿ ಫಾಲ್ ಆಗಿರ್ಬೋದು ಅಂದ್ರೆ ತಿಳ್ಕೊಡ್ರಿ, ಮೂರು ದಿನ ರಜೆ ಇದೆ, ಅದರ ಜೊತೆಗೆ ಏನ್ ಅನ್ಸರ್ಟನಿಟಿ ಆಗ್ತದೆ ಗೊತ್ತಿರೋದಿಲ್ಲ. So that is why big peoples always book their profits and they exit from the trade. So ಅದೇ ರೀತಿ ಆಗಿರ್ಬೋದು ಮಾರ್ಕೆಟ್. ಅದಕ್ಕೋಸ್ಕರ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಎರಡು ಕೂಡ end of the day fall ಆಗಿ ಇನ್ the middle ಅಲ್ಲಿ ಕ್ಲೋಸ್ ಆಗಿದೆ. ಫಿನ್ ನಿಫ್ಟಿ ನೋಡ್ಕೊಳ್ರಿ ಏನಾಗಿದೆ. ನಿನ್ನೆ ಡಿಸ್ಕಷನ್ ಮಾಡಿದ್ವಿ sir, twenty thousand eight hundred and fifty ಅಥವಾ ಥರ್ಟಿ ಲೆವೆಲ್ ಏನಾದ್ರು ಬ್ರೇಕ್ ಆದ್ರೆ ನಿಮಗೆ ಒಂದು ರ್ಯಾಲಿ ಸಿಗುವ ಬಗ್ಗೆ ಅಥವಾ ಹೈಯರ್ ಲೋ ಆದ್ರೆ ಟ್ರೇಡ್ ಸಿಗೋದ್ ಬಗ್ಗೆ ಮಾತಾಡಿದ್ವಿ. ಟ್ವೆಂಟಿ ಒನ್ ತೌಸಂಡ್ ಅಂತ ಮಾತಾಡಿ ಮಾತಾಡಿದ್ವಿ ಸರ್, ಎರಡು ಕೆಲಸ ಆಗಿದೆ. Even twenty one one twenty ವರೆಗೂ ಮಾರ್ಕೆಟ್ ಹೋಗಿದೆ. So think about these things. ನಾನು ನಿಮ್ಗೆ ಏನು ಒತ್ತು ಕೊಡೋದಪ್ಪ ಅಂದ್ರೆ, ಡೈಲಿ ನೀವು ಫೈಟ್ ಮಾಡೋದಕ್ಕಿಂತ ನೋಡಿ ಸರ್, ಇವತ್ತೊಂದ್ ದಿನ, ಎರಡು ದಿನ, ಮೂರ್ ದಿನ, ನಾಲ್ಕು ದಿನ ಮಾರ್ಕೆಟ್ ಕಂಟಿನ್ಯೂಸ್ಲಿ ಒಂದೇ ರೀಸನ್ ಒಳಗಿದೆ. But see the fifth day market ಹೆಂಗೆ ನಿಮ್ಗೆ ರ್ಯಾಲಿ ಕೊಟ್ಟ. ನಮಗೆ ಬೇಕಾಗಿರುವುದು ಕೂಡ ಇದೆ ಸರ್. ಓಕೆ, ನಾವೇನ್ ಮಾಡ್ತೀವಿ ಅಂದ್ರೆ ಪ್ರತಿದಿನ ಡೈಲಿ ಟ್ರೇಡ್ ತಗೊಳಿಕ್ ನೋಡ್ತೀವಿ. That is the biggest mistakes we do. Okay, ನಾನು ನಿಮಗೆ ಇಲ್ಲಿ ಇವತ್ತು daily intraday live updates Telegram ಅಲ್ಲಿ ಕೊಟ್ಟಿರಲಿಲ್ಲ, because everything was set ಆಗಿತ್ತು, ಏನೂ ಚೇಂಜಸ್ ಇರಲಿಲ್ಲ ಸೆಟಪ್ ನಲ್ಲಿ. Because ಏನೋ ಚೇಂಜಸ್ ಸೆಟಪ್ ಇದ್ರೆ ನಾನು ಹೇಳ್ಬೋದು ಸರ್ ಮಾರ್ಕೆಟ್ ನಲ್ಲಿ ಈ ರೀತಿ ಹೋಗ್ಬೋದು, ಆ ರೀತಿ ಹೋಗ್ಬೋದು ಅಂತೇಳಿ. ಸೊ ಎನಿವೇ ನಿಫ್ಟಿ ಮತ್ತೆ ಬ್ಯಾಂಕ್ ನಿಫ್ಟಿ, ಫಿನ್ ನಿಫ್ಟಿ ನಿಮ್ಗೆ ಎಲ್ರಿಗೂ ಚೆನ್ನಾಗಿರೋ ಅವಕಾಶಗಳು ಕೊಟ್ಟು ಸಾಕಷ್ಟು ದುಡ್ಡು ಮಾಡಿದೆ ಅಂತ ಕೊಟ್ಟಿದ್ದೀನಿ. ನಾನು ಕೂಡ ಒಂದಿಷ್ಟು ಪೊಸಿಷನ್ಸ್ ಓನ್ಲಿ ನಿಫ್ಟಿ ಒಳಗಡೆ ಸ್ಪೆಷಲಿ ಆಕ್ಟಿವ್ ಆಗಿದ್ದೆ. Then only put selling ಇತ್ತು, ಒಂದು ಬುಲ್ ಕಾಲ್ ಸ್ಪ್ರೆಡ್ಸ್ ಮಾಡ್ಕೊಂಡೆ, because I was attending investment awareness program ಅಲ್ಲಿ ಅಟೆಂಡ್ ಆಗಿದೆ through the B S C. So ಅದಕ್ಕೋಸ್ಕರ ಜಾಸ್ತಿ ನಿಮಗೆ ನಾನು ಅಪ್ಡೇಟ್ಸ್ ಕೂಡ ಕೊಡ್ಲಿಕ್ಕಾಗಲಿಲ್ಲ, ಜಾಸ್ತಿ ಹೆವಿ ಪೊಸಿಷನ್ಸ್ ಮಾಡ್ಲಿಕ್ಕಾಗಲಿಲ್ಲ. One of the bad luck ಅಂತ ಅನ್ಬೋದು, because ಈ ದಿನ ಬಹಳಷ್ಟು ದುಡ್ಡು ಆಗ್ತಾ ಇತ್ತು. ಎನಿವೆ ಬ್ಯಾಂಕ್ ನಿಫ್ಟಿನಲ್ಲಿ ಮತ್ತೆ ನಿಫ್ಟಿನಲ್ಲಿ ಫಿನ್ ನಿಫ್ಟಿ ನಾವೇನೇನು ಡಿಸ್ಕಷನ್ ಮಾಡಿದ್ವಿ, ಲೆವೆಲ್ಸ್ ಏನ್ ಥಿಂಕ್ ಮಾಡಿದ್ವಿ, ಅದು ಚೆನ್ನಾಗೇನೋ ವರ್ಕ್ ಆಗಿದೆ. But at end of the day end of the day ನೀವೇನ್ ತಪ್ಪು ಮಾಡ್ತೀರಪ್ಪ ಅಂದ್ರೆ ಪ್ರತಿದಿನ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಡೈಲಿ ಆಪ್ಷನ್ ಬಾಯಿಂಗ್ ಮಾಡಬೇಕು ಅನ್ನೋದು ಬಂದ್ರೆ that is not going to happen sir. Be careful here. ನೋಡಿ, ನಮಗೆ ದಿನ ಟ್ರೇಡ್ ಮಾಡೋ ಉಪಯೋಗ ಇಲ್ಲ ಸರ್, ದಿನಾ ಜಾತ್ರೆ ಕೂಡ ಇರುವುದಿಲ್ಲ, ದಿನ ಹಬ್ಬ ಕೂಡ ಇರುವುದಿಲ್ಲ. ನಮಗ್ ಬೇಕಾಗಿರೋದು ಒಂದ್ ಟೈಮ್ ಸರ್. ಯಾವ ಲೆವೆಲ್ ರೆಸಿಸ್ಟೆನ್ಸ್ ಬ್ರೇಕ್ ಆಗುತ್ತೆ ಟ್ರೇಡ್ ತಗೋತೀನಿ, ಯಾವ ಲೆವೆಲ್ ಬ್ರೇಕ್ ಡೌನ್ ಆಗುತ್ತೆ ನಾನು ಟ್ರೇಡ್ ತಗೋತೀನಿ. ಈ ರೀತಿ ಮೆಂಟಾಲಿಟಿ ಸೆಟ್ ಮಾಡ್ಕೊಳ್ಳಿ. ಇಲ್ಲ ಉಳ್ಕಿದ ದಿನ ಏನಾಗುತ್ತೆ ಅಂದ್ರೆ ಯೂಶಲಿ ಮಾರ್ಕೆಟ್ ನಿಮಗೆ ಸೈಡ್ ವೇ ಪೊಸಿಷನ್ಸ್ ಕೊಡುತ್ತೆ seventy percent time. Then you can think about sideways trade, that is option selling. Okay, ಅದನ್ನ ನೀವು ಈಸಿಲಿ ಆಗಿ ಮಾಡ್ಕೋಬಹುದು. ಆಪ್ಷನ್ ಸೆಲ್ಲಿಂಗ್ ಬಗ್ಗೆ ಒಂದಿಷ್ಟು ಪಾಯಿಂಟ್ಸ್ಗಳು ಗೊತ್ತಿಲ್ಲ ಅಂದ್ರೆ ಅದ್ರ ಬಗ್ಗೆ ಕೂಡ ವಿಡಿಯೋಸ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಪ್ಲೀಸ್ ಹೋಗಿ ನನ್ನ ಪ್ಲೇ ಲಿಸ್ಟ್ ನ ಚೆಕ್ ಮಾಡಿ, ಚೆನ್ನಾಗಿರೋ ಟ್ರೇಡ್ ಮಾಡಿ. ಓಕೆ, ಹೆಚ್ಚಿನ ಹೆಚ್ಚಿನ ಪ್ರಾಫಿಟ್ಸ್ ನೀವು ನಮ್ಮ ಕನ್ನಡ ಜನ ಮಾಡ್ತೀರಂತ ಕೂಡ ತಿಳ್ಕೊಂಡಿದ್ದೀನಿ. ಇದೇ ಏಪ್ರಿಲ್ ನೈನ್ಟೀನ್ ಕ್ಲಾಸಸ್ ಶುರು ಮಾಡ್ತಾ ಇದೀವಿ. ಅದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ. ಪ್ಲೀಸ್ ಚೆನ್ನಾಗಿ ಸಿಲೆಬಸ್ ನಲ್ಲಿ ಏನೇನು ಕಲಿಸ್ತೀವಿ ಅನ್ನೋ ಚೆನ್ ಕ್ಲಿಯರ್ ಆಗಿ ಓದ್ಕೊಳ್ಳಿ. ಆಮೇಲೆ ಇಷ್ಟ ಆದ್ರೆ ನೀವು ಫೋನ್ ಹಚ್ಚಿ ಕೇಳಿ, ಕನ್ಫ್ಯೂಷನ್ ಇದ್ರೆ ಕ್ಲಾರಿಫೈ ಮಾಡ್ಕೊಂಡು ಆಮೇಲೆ ಬಂದು ಜಾಯ್ನ್ ಆಗಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪೋಸ್ಟ್ ಮಾರ್ಕೆಟ್ ಸೀರೀಸ್ನ ಕಂಟಿನ್ಯೂ ಮಾಡೋದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.